ಹಾಯ್ ಫ್ರೆಂಡ್ಸ್, Lahari Simple ರೆಮಿಡೀಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಇಲ್ಲಿ ಒಂದು ಒಳ್ಳೆ ಟೇಸ್ಟಿ ಆಗಿರುವಂಥ ಹಾಗೆ ಹೆಲ್ದಿ ಆಗಿರುವಂಥ ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟನ್ನು ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಲಾಸು ಅಂದರೆ ಒಂದು ಕಾಲು ಕೆ ಜಿ ಟೂ ಫಿಫ್ಟಿ ಗ್ರಾಮ್ಸಷ್ಟು ರವೆ ತೊಗೊಂಡಿದ್ದೀನಿ. ಬನ್ಸಿ ರವೆ ಆಗಿರ್ಬೋದು ಅಥವಾ ನಾರ್ಮಲ್ ರವೆ ಆಗಿರ್ಬೋದು ತೊಗೋಬೋದು. ಇಲ್ಲಿ ಈ ಉಪ್ಪಿಟ್ಟು ಮಾಡೋದಕ್ಕೆ ನಾವು ಒಂದು ಮೂರು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡಬೇಕಾಗತ್ತೆ. ಒಂದು ನಾಲ್ಕರಿಂದ ಐದು ಈರುಳ್ಳಿ ಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಒಣ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ, ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ಒಂದು ಬಾಣಲಿಯಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಸಾಸಿವೆ ಮತ್ತು ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಏನು ಹಚ್ಚಿ ಇಟ್ಕೊಂಡಿದ್ದೀವೋ ನಾವು ಈರುಳ್ಳಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಹಾಗೆಯೇ ಕರಿಬೇವು ಒಂದು ಮೂರು ಕಡ್ಡಿಯಷ್ಟು ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಈರುಳ್ಳಿ, ಟೊಮೊಟೊ ಎರಡು ಕಟ್ ಮಾಡಿ ಏನು ಇಟ್ಕೊಂಡಿದ್ದೀನೋ ಅದನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡ್ರೆ ಈ ಟೊಮೊಟೊ ಸ್ವಲ್ಪ ಮೆತ್ತಗಾಗುತ್ತೆ, ಚೆನ್ನಾಗಿ ಫ್ರೈ ಆಗತ್ತೆ. ಇದು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನಂತರ ಮೆಂತ್ಯ ಸೊಪ್ಪು ನಾನು ನಿಮ್ಗೆ ಏನು ತೋರಿಸಿದ್ನೋ ಅದನ್ನು ಸಣ್ಣಕ್ಕೆ ಹೆಚ್ಕೊಂಡು ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಇದನ್ನು ಒಗ್ಗರಣೆಗೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಚೆನ್ನಾಗಿ ಒಂದ್ಸು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಸೇರಿಸ್ಕೋಬೇಕಾಗತ್ತೆ, ಟರ್ಮರಿಕ್ನ, ಓಕೆನಾ. ನಂತರ ಇಲ್ಲಿ ಮೆಂತ್ಯ ಸೊಪ್ಪು ಫ್ರೈ ಆಗ್ತಿದ್ದಂಗೆ ಒಂದು ಒಳ್ಳೆ ಆರೋಮ ಬರುತ್ತೆ, ಘಮ ಘಮ ಅಂತ. ಆ ಟೈಮಲ್ಲಿ ನಾವು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳಿಬಿಟ್ಟು ಅರ್ಥ. ಆಗ ನಾವು ಒಂದು ಗ್ಲಾಸ್ ಒಂದು ಗ್ಲಾಸ್ ರವೆ ಏನು ತೊಗೊಂಡಿದ್ದೀವೋ ಅದಕ್ಕೆ ಎರಡು ಗ್ಲಾಸು ನೀರು ಹಾಕಬೇಕಾಗತ್ತೆ. ಎರಡು ಇನ್ನೂ ಸ್ವಲ್ಪ ನಮಗೆ ಮೆತ್ತಗೆ ಬೇಕು ಅಂತ ಅಂದಾಗ ಇನ್ನೊಂದು ಒಂದು ಅರ್ಧ ಗ್ಲಾಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆವಾಗ ಉಪ್ಪಿಟ್ಟು ಸ್ವಲ್ಪ ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಆಯಿತಾ. ಸೊ ನಾನಿಲ್ಲಿ ಎರಡೂವರೆ ಗ್ಲಾಸ್ನ ಆ್ಯಡ್ ಮಾಡಿದ್ದೀನಿ. ಮತ್ತು ಉಪ್ಪು ಸತ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಇದು ಕುದಿ ಬರಬೇಕು. ಉಪ್ಪಿಟ್ಟು ಅಂದ್ರೇ ಆಗಲ್ಲ ಅಂಥವರೆಲ್ಲ ಇದು ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು ತಿಂದರೆ ತುಂಬ ಹೆಲ್ದಿಯಾಗೂ ಇರುತ್ತೆ, ಹಾಗೆಯೇ ತುಂಬ ಟೇಸ್ಟಿಯಾಗೂ ಇರುತ್ತೆ. ಒನ್ಸ್ ಟ್ರೈ ಮಾಡಿ, ಓಕೆನಾ. ಸೊ ನೀವು ನೋಡ್ಬೋದು ಮಧ್ಯದಲ್ಲಿ ನನ್ನ ಮಗಳ ಕಾಲೆಲ್ಲ ಕಾಣ್ತಾ ಇರುತ್ತೆ ಅಲ್ಲಿ ಆ ಕಡೆಗೆ. ಅದು ಆ್ಯಕ್ಚುಲಿ ನನ್ನ ಮಗಳು ನನಗೆ ನನ್ನ ಒಂದು ವೀಡಿಯೋ ಮಾಡೋದಕ್ಕೆ ಅವಳು ಹೆಲ್ಪ್ ಮಾಡಿದ್ಲು ಇವತ್ತಿನ ದಿವಸ. ಸೊ ನೋಡಿ, ಚೆನ್ನಾಗಿ ಕುದಿ ಬಂದ ನಂತರ ರವೆನ ನಾನು ಅಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೇನ ಗ್ಯಾಸ್ ಸ್ಟವ್ ಉರಿ ಏನಿದೆಯೋ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಕಡಿಮೆ ಮಾಡಿದ ನಂತರ ಹಾಗೆಯೇ ಒಂದು ಒಂದೆರಡು ಸಾರಿ ತಿರುಗಿಸ್ಕೊಟ್ಟು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಟೇಸ್ಟಿಗೆ. ನಿಮಗೆ ಕೊಬ್ಬರಿ ಬೇಕು, ಕಾಯಿ ತುರಿ ಬೇಕು ಅಂತಂದರೆ ಇಲ್ಲಿ ಆ್ಯಡ್ ಮಾಡ್ಕೋಬೋದು ಲಾಸ್ಟಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನೇನು ಹಾಕಿಲ್ಲ, ಬೇಡ ಅಂತ ಹೇಳಿ. ನಾನು ಆ್ಯಕ್ಚುಲಿ ಇದು ನೈಟ್ ಟೈಮ್ ಮಾಡ್ತಾ ಇರೋದು, ಹೆಲ್ದಿ ಫುಡ್ ಅಂತ ಹೇಳಿಬಿಟ್ಟು. ಸೊ ಈವನ್ ಡಯಟಿಗೂ ತುಂಬ ಯೂಸ್ಫುಲ್ ಆಗುತ್ತೆ ಇದು. ನೀವು ಮಾರ್ನಿಂಗ್ ಬೇಕಾದರೂ ತಿಂಡಿಗೆ ಮಾಡ್ಕೋಬೋದು, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿರುತ್ತೆ. ಸೊ ಉಪ್ಪಿಟ್ಟು ಬೇಡ ಅನ್ನೋರೆಲ್ಲ ಆರಾಮ್ಸೆ ತಿನ್ಬೋದು, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕಡಿಮೆ ಉರಿನಲ್ಲೇ ಸ್ಲಿಮ್ ಮಾಡಿಬಿಟ್ಟು ಬಿಡಬೇಕಾಗತ್ತೆ. ಸೊ ಆಮೇಲೆ ಒಂದು ಒಳ್ಳೆ ಪರಿಮಳ, ಒಳ್ಳೆ ಟೇಸ್ಟ್ ಉಪ್ಪಿಟ್ಟು ರೆಡಿ ಇದೆ.